ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ನಾವಿವತ್ತು ಹೆಬ್ರಿಯ ಕಬ್ಬಿನಾಲೆ ಮತ್ತು Mattavu ಸಂಪರ್ಕಿಸುವಂತಹ ಸೇತುವೆ ಬಳಿ ಇದ್ದೀವಿ. ಇಲ್ಲೊಂದು ಕಿರಿದಾದಂತಹ ಒಂದು ಸೇತುವೆ ಇದೆ. ಈ ಸೇತುವೆ ಮತ್ತೆ ಮುನ್ನೆಲೆಗೆ ಯಾಕೆ ಬಂದಿದೆ ಅಂತ ಹೇಳಿದರೆ, ನಿಮಗೆಲ್ಲರಿಗೂ ಗೊತ್ತಿರಬಹುದು, ಕಳೆದ ವಾರ ನಕ್ಸಲ್ ನಾಯಕ ವಿಕ್ರಮ್ ಗೌಡನ ಎನ್ಕೌಂಟರ್ ಮುಖಾಂತರ ಹತ್ಯೆ ಮಾಡಲಾಗಿತ್ತು. ಈ ಹತ್ಯೆ ನಕಲಿ ಎನ್ಕೌಂಟರ್ ಅಂತ ಹೇಳಲಾಗ್ತಿದೆ, ಮತ್ತು ಇದು ಅಸಲಿ ಎನ್ಕೌಂಟರ್ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಇದರ ಬಗ್ಗೆ ಹಲವಾರು ಚರ್ಚೆಗಳು ಕೂಡ ನಡೀತಾ ಇದೆ. ಅದರ ಜೊತೆಯಲ್ಲಿ ಮತ್ತೊಮ್ಮೆ ಈ Mattavu ಗ್ರಾಮ ಮುನ್ನೆಲೆಗೆ ಬರ್ತಾ ಇದೆ. ಯಾಕಂತ ಹೇಳಿದರೆ, ಸುಮಾರು 20 ವರ್ಷಗಳ ಹಿಂದೆ 2005ರ ಜುಲೈ 28ರಂದು ಇದೇ Mattavu ಸಮೀಪದಲ್ಲಿ ಒಂದು ನಕ್ಸಲ್ ದಳದವರು ಒಂದು ಬ್ಲಾಸ್ಟನ್ನು ಕೂಡ ಮಾಡಿದರು. ಅದರಲ್ಲಿ ಸುಮಾರು ಪೊಲೀಸರು ಮತ್ತು ಗ್ರಾಮಸ್ಥರು ಗಾಯಕ್ಕೆ ಒಳಪಟ್ಟಿದ್ರು ಅಂತ ಕೂಡ ಒಂದು ವರದಿಗಳು ಕೂಡ ಆಗಿತ್ತು. ಈಗ ಮತ್ತೆ Mattavu ಅನ್ನುವಂಥ ಪ್ರದೇಶ ಮತ್ತು ಈ ಸೇತುವೆ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಕಳೆದ ಹಲವಾರು ವರ್ಷಗಳಿಂದ ಇಲ್ಲಿನ ಜನರಿಗೆ ಈ ಸೇತುವೆ ಮುಖಾಂತರ ಓಡಾಡಲಿಕ್ಕೋಸ್ಕರ ಬಹಳಷ್ಟು ಕಷ್ಟ ಆಗ್ತಾ ಇದೆ. ಈ ಸೇತುವೆ ಆಚೆ ನಾವು ನೋಡ್ಬೋದು, ಅಲ್ಲೊಂದು ಗ್ರಾಮ ಇದೆ. ಅಲ್ಲಿ Malekudiya ಸಮುದಾಯಕ್ಕೆ ಸೇರಿದಂತಹ ಸುಮಾರು 11 ಫ್ಯಾಮಿಲಿ ಇದೆ. 60ರಷ್ಟು ಜನರಿದ್ದಾರೆ, 11 ಕುಟುಂಬ ಅಲ್ಲಿ ವಾಸವಾಗ್ತಾ ಇದೆ. ಅವರಿಗೆ ಇಲ್ಲಿವರೆಗೆ ಯಾವುದೇ ರೀತಿಯಾದಂತಹ ಒಂದು ಮೂಲ ಸೌಕರ್ಯ ಅಂದರೆ ರಸ್ತೆ ವ್ಯವಸ್ಥೆ ಇಲ್ಲ ಅನ್ನುವಂಥದ್ದು ಕೂಡ ಜನರ ಒಂದು ಆರೋಪ. ಅವರು ಹಲವಾರು ಬಾರಿ ಈ ಚುನಾವಣೆ ಸಂದರ್ಭ ಬಂದಾಗ ಇಲ್ಲಿನ ಅಧಿಕಾರಿಗಳು ಮತ್ತು ಏನು ಶಾಸಕರು ಏನಿದ್ದಾರೆ ಅವರು ಬಂದು ಅವರಿಗೆ ಭರವಸೆಯನ್ನು ಕೊಡ್ತಾರೆ. ಅದಂತ ಚುನಾವಣೆ ಮುಗಿದ ನಂತರದಲ್ಲಿ ಅವರ ಭರವಸೆ ಈಡೇರುವುದಿಲ್ಲ ಅನ್ನುವಂಥದ್ದು ಕೂಡ ಅವರ ಒಂದು ಆರೋಪ. ಈ ವಿಷಯದಲ್ಲಿ ಇಲ್ಲಿಯ ಶಾಸಕರಾದಂಥ ಸುನೀಲ್ ಕುಮಾರ್ ಅವರ ಬಳಿ ಕೇಳಿದರೆ ಅವರು ಹೇಳ್ತಾರೆ, ಇದು ಅರಣ್ಯ ಇಲಾಖೆಯ ಸಮಸ್ಯೆ, ಆ ಸಮಸ್ಯೆಯನ್ನು ಬಗೆಹರಿದ ನಂತರದಲ್ಲಿ ಇದಕ್ಕೊಂದು ಶಾಶ್ವತ ಪರಿಹಾರ ಸಿಗತ್ತೆ ಅನ್ನುವಂಥ ಕೂಡ ಅವರ ಒಂದು ಭರವಸೆ. ಒಟ್ಟಿನಲ್ಲಿ ಇಲ್ಲಿಯ ಜನರಿಗೆ ಇಲ್ಲಿವರೆಗೆ ಯಾವುದೇ ರೀತಿಯ ಸೇತುವೆ ನಿರ್ಮಾಣ ಆಗಲಿಲ್ಲ. ಇನ್ನಿನ ಮುಂದಿನ ದಿನಗಳಲ್ಲಿ ನಿರ್ಮಾಣ ಆಗ್ಬೋದು ಅನ್ನೋದ್ರ ಬಗ್ಗೆ ಈ ಗ್ರಾಮಸ್ಥರು ಏನು ಹೇಳ್ತಾರೆ ಅವರ ಬಳಿಯೇ ಕೇಳೋಣ ಬನ್ನಿ.
ನಮ್ಮ ಮಕ್ಕಳೆಲ್ಲ ಶಾಲೆಗೆ ಹೋಗ್ತಾರೆ. ಒಂದು 11 ಮಕ್ಕಳು ಶಾಲೆಗೆ ಹೋಗ್ತಾರೆ. ಮುನಿಯಾಲಿಗೆ ಮತ್ತು ಕಬ್ಬಿನಾಲೆ ಮೇಲ್ಮಠ ಇಲ್ಲಿ ಶಾಲೆ ಹೋಗ್ತಾರೆ. ಈ ಸಂಕದಲ್ಲಿ ಹೋಗುವಾಗ ಭಾಳ ಕಷ್ಟ ಆಗ್ತದೆ. ಈ ಮರದ್ದು ಸಂಕ ಉಂಟು, ಅಲ್ಲ ಮಕ್ಕಳಿಗೆಲ್ಲ ಭಾಳ ಕಷ್ಟ ಉಂಟು ಹೋಗಲಿಕ್ಕೆ. ಮಳೆಗಾಲದಲ್ಲಿ. ಆದ್ದರಿಂದ ನಮಗೆ bridge ಒಂದು ಆಗಬೇಕಿತ್ತು ಈಗ ಕೂಡಲೇ.
ಬೇರೆ ಸೌಕರ್ಯ ಎಲ್ಲ ಇದೆಯಾ?
ಬೇರೆ ಕರೆಂಟ್ ಎಲ್ಲ ಉಂಟು, ಕರೆಂಟೆಲ್ಲ ವ್ಯವಸ್ಥೆ ಉಂಟು. ಇದು ಬ್ರಿಡ್ಜಿದ್ದೊಂದು ಉಳಿದಿದೆ, ಕೆಲವು ವರ್ಷ ಆಯಿತು ಆಗದೆ ಮಾಡಿ ಕೊಡ್ತೇವೆ ಕಟ್ತೇವೆ ಅಂತ ಹೇಳಿದ್ದಷ್ಟೇ, ಇಲ್ಲಿವರೆಗೆ ಆಗಲಿಲ್ಲ ನಮಗೆ.
ಸಮಸ್ಯೆ ಅಂದರೆ ಮಳೆಗಾಲಕ್ಕೆ ನಮಗೆ ಆಚೆ ಈಚೆ ಓಡಾಡಲಿಕ್ಕೆ ಕಷ್ಟ. ನಮಗೆ ನೀರು ಬಂದರೆ ಬೈಕೆಲ್ಲ ಹೋಗೋದಿಲ್ಲ. ಮಕ್ಕಳನ್ನು ಸ್ಕೂಲಿಗೆ ಹೋಗಬೇಕಾದ್ರೆ ಹೊತ್ತುಕೊಂಡೇ ಬರಬೇಕು. ಆ bridge ಅದರಲ್ಲಿ
bridge ಏನು ಕಟ್ಟಿಲ್ವಾ?
bridge ಗಟ್ಟಿಲ್ಲ. ಒಂದೆರಡು ಸಲ ಆಗಿದ್ದೇವೆ. ಈ ಸಲ ಕೊಚ್ಚಿಕೊಂಡು ಹೋಗಿದೆ.
ನೀರು ಇಷ್ಟೇ ಇರತ್ತಾ ಯಾವಾಗಲೂ ಮಳೆಗಾಲದಲ್ಲಿ?
ಹಾಂ, ಇಷ್ಟಿರುತ್ತೆ ಮಳೆಗಾಲದಲ್ಲಿ, ಜಾಸ್ತಿ ಇರುತ್ತೆ ಮಳೆಗಾಲದಲ್ಲಿ. ಮಳೆಗಾಲದಲ್ಲಿ ಆಳದಿಂದ ಇಲ್ಲಿ ತನಕ ಬರ್ತದೆ ನೀರು.
ಏನು ಹೇಳಕ್ ಬಯಸ್ತೀರಾ ಸರ್ಕಾರಕ್ಕೆ?
ಸರ್ಕಾರಕ್ಕೆ ನಮಗೆ ಒಂದು bridge ಒಂದು ಆಗಬೇಕು ಅಂತ.
ತುಂಬ ಕಷ್ಟ ಆಗ್ತದೆ ಮಕ್ಕಳಿಗೆಲ್ಲ ಶಾಲೆಗೆ ಹೋಗಲಿಕ್ಕೆ, ಕೆಲಸಕ್ಕೆ ಹೋಗಲಿಕ್ಕೆ ತುಂಬ ಕಷ್ಟ ಆಗ್ತದೆ ಮಳೆಗಾಲದಲ್ಲಿ. ಮತ್ತು ರೋಡೆಲ್ಲ ಸರಿ ಇಲ್ಲ, ರೇಷನ್ ಅಕ್ಕಿ ಅದೆಲ್ಲ ತಗೊಂಡು ಹೋಗಲಿಕ್ಕೆ ಭಾರಿ ಕಷ್ಟ ಆಗ್ತದೆ. ಅದೇ ಎಲೆಕ್ಷನ್ ಟೈಮಲ್ಲೆಲ್ಲ ಬರ್ತಾರೆ, ಮಾಡಿಕೊಡ್ತೇನೆ ಹಾಗೆ ಹೀಗೆ ಹೇಳ್ತಾರೆ, ಆದಮೇಲೆ ಸುದ್ದಿ ಇಲ್ಲ ಇವ್ರದ್ದು. ಹಾಗೆ ಉಂಟು ಸರ್.
ನೆಟ್ವರ್ಕ್ ಇದು
ನೆಟ್ವರ್ಕ್ ಸಮಸ್ಯೆ ಉಂಟು ಸರ್, ನೆಟ್ವರ್ಕ್ ಇಲ್ಲ. ಕರೆಂಟ್ ಇದ್ದರೆ ಮಾತ್ರ, ಕರೆಂಟ್ ಇಲ್ಲದಿದ್ದರೆ ನೆಟ್ವರ್ಕ್ ಇಲ್ಲ.
ಇಲ್ಲಿ bridge ಮಾಡ್ಲಿಕ್ಕೆ ಯಾಕೆ ಆಯ್ತು ಕಷ್ಟ ಆಗ್ತದೆ? ಸರ್ಕಾರ ಏನು ಹೇಳ್ತಾ ಇದ್ದಾರೆ?
ಸರ್ಕಾರ ಅಂದರೆ ಅದೇ ವೈಲ್ಡ್ ಲೈಫ್ ಏರಿಯಾ ಅಂತ ಹೇಳ್ತಾರೆ ಅಷ್ಟೇ, ಅವರು ಬಿಡುವುದಿಲ್ಲ ಅಂತ ಹೇಳ್ತಾರೆ.
ಅಲ್ಲಿ ಎಷ್ಟು ಫ್ಯಾಮಿಲಿ ಇದೆ ಸರ್ ಅಲ್ಲಿ?
ಅಲ್ಲಿ 11.
ಅವರು ಎಪ್ಸಕ್ಕೆ ಏನು ಹೇಳಿಲ್ವಾ, ನೀವು ಇಲ್ಲಿ ಯಾಕಿದ್ದೀರಿ, ಏನು
ಹಾಂ,
ಅವ್ರಿಗೆ ಹಕ್ಕುಪತ್ರ ಆಗಿದೆಯಲ್ಲ,
ಮೀಟಿಂಗ್ ಮಾಡಿದ್ದೀರಿ,
ಹಕ್ಕುಪತ್ರ ಆಗಿದೆ, ಎದ್ದು ಹೋಗ್ಬೋದಂತೆ. ಅವರೇನು ಎದ್ದು ಹೋಗಿ ಅಂತ ಅವ್ರು ಹೇಳುವುದಿಲ್ಲ, ನಮ್ಮಷ್ಟಕ್ಕೆ ಹೋಗ್ಬೋದು ಅಷ್ಟೇ.
ನಿಮ್ಗೆ ಏನಾದರೂ ಕಿರುಕುಳ ಏನೋ ಕೊಡ್ತಾರಾ?
ಹಾಂ, ಅದೇನಿಲ್ಲ. ಹಾಂ, ಅದೇನಿಲ್ಲ ಅಂತ ಎಲ್ಲ.
forest department
ಈಗ ಜಾಗಗಳೆಲ್ಲ ನಿಮ್ಮ ಹೆಸರಲ್ಲೇ ಇದೆ.
ಹೌದು, ಹಕ್ಕುಪತ್ರ ಉಂಟು.
ನೀವು ಯಾವ ಸಮುದಾಯಕ್ಕೆ ಸೇರಿದವರು ನೀವು?
Malekudiya.
ಮಾನ್ಯತೆ.
ಹೌದು, ಅದೇ ನಮಗೆ ಸೇತುವೆ ಒಂದು ಬೇಗ ಆಗಿ ಕೊಟ್ಟರೆ ಸಾಕು.
ನಮಗೆ ತುಂಬ ಕಷ್ಟ ಆಗ್ತದೆ ಮಳೆಗಾಲದಲ್ಲೆಲ್ಲ. ಸರ್ಕಾರದಿಂದ ಒಂದೇ ಕೇಳುದು ನಾವು, ಆದಷ್ಟು ನಮಗೆ ಬೇಗ bridge ಮಾಡಿಕೊಡ್ಬೇಕಂತ. ಮತ್ತು ಮಳೆಗಾಲದಲ್ಲಿ ತುಂಬ ಕಷ್ಟ ಆಗ್ತದೆ, ಯಾಕಂದರೆ ಆ ಕಡೆ ಏನು ಹೋಗಲ್ಲ ಆಟೋ ಎಲ್ಲ. ಒಮ್ಮೆ ತುಂಬ ಮಳೆ ಬಂದರೆ ಇಲ್ಲಿ bridge ಸಹ ಇಲ್ಲ, ಇರಲ್ಲ, ನಮಗೆ ಸ್ಕೂಲ್ಗೆ ಹೋಗಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೆ ನಾವು ಬೇಗ bridge ಮಾಡಿಕೊಡ್ಬೇಕಂತ ಕೇಳ್ಕೊಳ್ತೇವೆ ಅಷ್ಟೆ.
ರೇಷನ್ ಕಾರ್ಡು ಮತ್ತು ಅದೇ ಡೋರ್ ನಂಬರ್ ಒಂದು ಆಗಿದೆ ಬಿಟ್ಟರೆ ಮತ್ತು ಯಾವುದಿಲ್ಲ, ಹಕ್ಕುಪತ್ರ ಯಾವುದಿಲ್ಲ ನಮಗೆ. ಯಾವುದು ಈಗ ಅದೇ ಈಗ ಆನೆ ಬಂದು ಇಲ್ಲಿ ದೂಡಿ ಅದು ಪರಿಹಾರ ಕೇಳುವಂತಾದರೂ ಹಕ್ಕುಪತ್ರ ಇಲ್ಲ, ದೂಡಿ ಹೋಗಿದೆ ಸುಮ್ಮನೆ ಇರಬೇಕಷ್ಟೇ. ಹಾಗಾಗಿ ಅದೇ
ಫಾರೆಸ್ಟ್ ಅವ್ರು ಏನಾದರೂ ಇದು ಮಾಡ್ತಾರಾ, ಕಿರಿಕಿರಿ ಮಾಡ್ತಾರಾ?
ಫಾರೆಸ್ಟ್ ಅವ್ರದ್ದು ಇದೆ ನಮಗೆ, ಅದೇ ಕಟ್ಟಿಗೆ ಸೊಪ್ಪು ಇದು ತೆಗಿಬೇಕಾದ್ರೆ ತೆಗಿಲಿಕ್ಕಿಲ್ಲ ಅಂತ, ಮತ್ತು ಹೊರಗಡೆ ಹೋಗಿ ತೆಗಿಲಿಕ್ಕಿಲ್ಲ ಅಂತ, ನಿಮ್ಮದೇನಿದ್ರು ಒಳಗಡೆ ವೈಲ್ಡ್ ಲೈಫ್ ಅದರಿಂದ ಹೊರಗಡೆ ಬರಲಿಕ್ಕಿಲ್ಲ ಅಂತ. ಮತ್ತು ಅದೇ ಕರೆಂಟ್ ಕಂಬ ಅದೆಲ್ಲ ಎಲ್ಲೊಂದು ದಿಕ್ಕಲ್ಲಿ ಶಾಲೆ ಬಸ್ ಹೋಗಬೇಕಾದ್ರೆ ಅಲ್ಲೊಂದು ಅರ್ಧ ಫೀಟ್ ಡಿಫರೆನ್ಸ್ ಉಂಟು ಕಂಬ ಅದು ಇದು. ಅಲ್ಲಿ ಮಿಡ್ಲ್ ಕಂಬ ಕೊಡಲಿಕ್ಕೆ ಅಂತ ಮೊನ್ನೆ ಬಂದಿದ್ದರು, ಅದನ್ನು ನಿಲ್ಲಿಸಿದ್ರು, ಕಂಬ ಕೊಡಲಿಕ್ಕಿಲ್ಲ ಅಂತ, ಮಿಡ್ಲ್ ಕೊಡಬೇಕಾದ್ರೆ ಪರ್ಮಿಷನ್ ಬೇಕು ಅಂತ. ಮತ್ತು ಕೂಡ್ಲು ರೋಡ್ ಅಂತೂ ಯಾವುದು ಒಂದು ಇದಿಲ್ಲ, ನಡ್ಕೊಂಡು ಹೋಗ್ಲಿಕ್ಕೆ ಕಷ್ಟ ಆಗಿದೆ, ಹಾಗಾಗಿದೆ. ಅಲ್ಲಿ ಫಾಲ್ಸ್ ಹತ್ರ ಆದರೂ ಅಷ್ಟು ಜನ ಬರ್ತಾರೆ ಫಾಲ್ಸಿಗೆ.
ಅಲ್ಲಿ ರೋಡಿನ ವ್ಯವಸ್ಥೆ ಇಲ್ಲ ಸರಿ ಯಾವುದು. ಕೇಳಿದರೆ ಅದರಲ್ಲಿ ನಮ್ಮದು EDCಯಲ್ಲಿ EDC ಅಂತ ಉಂಟಲ್ಲಿ, ಅದರಲ್ಲಿ ಸಮಿತಿ, ಅದರಲ್ಲಿ ಒಂದು ಕಮ್ಮಿಲ್ಲ ಅಂದರೆ ದುಡ್ಡುಂಟು, ಕಲೆಕ್ಷನ್ ಆಗಿದೆ ಅಲ್ಲಿದೆ, ಟಿಕೆಟ್ ಕಲೆಕ್ಷನ್ ಆಗಿದೆ. ಅದನ್ನೇ ಹಾಕುವಂತಾದರೂ ನಿಮ್ಮದು ಅವ್ರ ಹತ್ರ ಕೇಳಬೇಕು, ಇವ್ರ ಹತ್ರ ಕೇಳಬೇಕು, ಆಗ ಪರ್ಮಿಷನ್ ಆಗಬೇಕು, ಇದು ಪರ್ಮಿಷನ್ ಆಗಬೇಕು ಅಂತ ಹೇಳ್ತಾರೆ. ಅದನ್ನೇ ದುಡ್ಡು ತೆಗೆದು ರೋಡಿಗೆ ಹಾಕಿ ಅಂದರು ಕೂಡ. ಮತ್ತು ಆವಾಗ ಇದು ನಮ್ಮ ಮನೆ ಮನೆಗೆ ವೈಫೈ ಕೇಬಲ್ ಮಾಡಬೇಕಾದ್ರೆ ಸ್ವಲ್ಪ ಹಣ ಕೊಟ್ಟಿದ್ದಾರೆ ಅದರಲ್ಲಿ ತೆಗೆದು. ಮತ್ತು ಈಗ ಮಣ್ಣಿನ ರೋಡ್ ಮಾಡುವ, ಮಣ್ಣು ಹಾಕುವ ರೋಡಿಗೆ ಹಾಕುವ ಅಂತಂದರು ಅಲ್ಲಿಂದ ಮೇಲಿಂದ ಪರ್ಮಿಷನ್ ಬರಬೇಕು, ಅದು ಬರಬೇಕು ಅಂತ ಹೇಳ್ತಾರೆ. ನಾವು ಹತ್ರ ಕೇಳಿದ ಮೀಟಿಂಗಲ್ಲಿ, ನಾವಿಲ್ಲಿ ಫಾರೆಸ್ಟ್ ಹತ್ರ ಎಲ್ಲ ಕೇಳಿದರೆ, ದೊಡ್ಡ ಹೈ ಮೇಲೆ ಆಫೀಸಿಂದೆಲ್ಲ ನೀವು ಏನೇನು ಬೇಕು ನಿಮಗೆ ಸಮಸ್ಯೆ ಬೇಕು ಅದೆಲ್ಲ ಬರೆದು ಕೊಡಿ, ಈ ವರ್ಷ ಮಾಡಿಕೊಟ್ರೆ ಇನ್ನೊಂದು ವರ್ಷ ಬರೋದು ಹಾಗೆ. ಇದು ನಮ್ಮದು ಇಲ್ಲಿ ಕರು ಯಾವ್ದಾದ್ರು ತಗೊಂಡೋಗಿ ಹೀಗೆ ಸರ್ ಹೋಗಿದೆ ಅಂತ ಹೇಳಿದರೆ ಅದ್ರದ್ದು ನಿಮಗೆ ಏನಾದ್ರು ಪರಿಹಾರ ಕೊಡ್ತಾರೆ ಕೇಳಿದರೆ ಅದ್ರ ಎಲುಬು ಬೇಕಾಗ್ತದೆ, ಅದು ಬೇಕಾಗ್ತದೆ ಅಂತ ನಮಗೆ ಡೈರೆಕ್ಟ್ ಹೇಳ್ತಾರೆ. ಅದನ್ನ ಹುಡ್ಕೋದಿಲ್ಲ ನಾವು. ಮತ್ತು ಯಾವುದೇ ರೀತಿ ಇದಿಲ್ಲ.
ಸಮಸ್ಯೆ ನಮ್ಗೆ ಇದೆ, ಸೇತುವೆದೊಂದು ಸಮಸ್ಯೆ ಅಷ್ಟೇ. ಮಳೆಗಾಲದಲ್ಲಿ ಹೋಗ್ಲಿಕ್ಕೆ ಬರ್ಲಿಕ್ಕೆಲ್ಲ ಕಷ್ಟ ಆಗ್ತದೆ ನಮ್ಗೆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ಲಿಕ್ಕೆ ಕರ್ಕೊಂಡು ಬರ್ಲಿಕ್ಕೆ.
ನೀರುಗಳು ತುಂಬಿ ಹರಿತದೆ ಮಳೆಗಾಲದಲ್ಲಿ.
ಹೌದು, ಇದೆಲ್ಲ ಹೋಗ್ತದೆ ನಮ್ಗೆ. ಸೇತುವೆ ಇದು ಹಾಕಿದ್ರೆ ಹೋಗ್ತದೆ. ಮಳೆಗಾಲದಲ್ಲಿ ಹೋಗಿದೆ ಈ ಸಲ.
ಆ ಸಂದರ್ಭದಲ್ಲಿ ಹೇಗೆ
ಇದು ಬೇರೆ ಹಾಕಿದ್ ಮತ್ತೆ.
ಆ ಸಂದರ್ಭದಲ್ಲಿ ಹೇಗೆ ಇದು ಮಾಡ್ತೀರಿ? ಆಚೆ
ನಾವು ಆ ಕಡೆಯಿಂದ ಬರ್ಬೇಕು, ಕಾಡಿನಿಂದ.
ದಿನಸಿ ಸಾಮಾನೆಲ್ಲ ಊಟಕ್ಕೆ ತಿಂಡಿಗೆ ದಿನಸಿಗೆಲ್ಲ
ಅದೆಲ್ಲ ತಕೊಂಡೋಗಿ ಇಡುವುದು ನಾವು. ಬೇಸಿಗೆ ಕಾಲ ಬರ್ಲಿಕ್ಕೆ ಮೊದಲೇ ತಕೊಂಡೋಗಿ ಇಡ್ತೇವೆ.
ಎಷ್ಟು ಫ್ಯಾಮಿಲಿ ಇದೆ ಸರ್ ಅಲ್ಲಿ?
11 11 ಫ್ಯಾಮಿಲಿ.
ಒಟ್ಟು ಎಷ್ಟು ಜನ ಇರ್ಬೋದು?
65ವರೆಗೆ ಉಂಟು.
65.
ಹಾಂ,
ಏನು ಸಮಸ್ಯೆ ಇದೆ ಸರ್ ಅಲ್ಲಿ?
ಇಲ್ಲಿ ಸಂಕದ ಮಾತ್ರ ಸಮಸ್ಯೆ, ಮತ್ತು ಕರೆಂಟೆಲ್ಲ ಬಂದಿದೆ ಸರ್. ಸೇತುವೆ ಇದು.
ಅದು ಇದೇ ಮರದ ಇದರಲ್ಲಿ ಹೋಗ್ತಾ ಇರೋದು, ತುಂಬಾ ಕಷ್ಟ ಆಗ್ತಾ ಇದೆ.
ಹಾಂ, ಇದು ಇದರಲ್ಲಿ ಹೋಗ್ತಾ ಇರೋದು ಮರದಲ್ಲಿ. ಕಷ್ಟ, 50 ವರ್ಷ ಮೇಲೆ ಆಯ್ತು ಇದು.
ಶಾಲಾ ಮಕ್ಕಳು ಹೋಗೋದು ಇದ್ದಾರಾ?
ಹೌದು, ಶಾಲೆ ಮಕ್ಕಳು ಹೋಗ್ಲಿಕ್ಕಿದ್ದಾರೆ.
ಎಷ್ಟು ಮಕ್ಕಳು ಇರ್ಬೋದು?
ಒಂದು 5 5 7 5 7 6 ಜನ ಎಷ್ಟು ಕಷ್ಟ ಆಗ್ತದೆ.
ಹಾಂ, ಅವರಿಗೆಲ್ಲ ಕಷ್ಟ ಆಗ್ತದೆ. ಚಿಕ್ಕ ಮಕ್ಕಳು ಇದೆ
ಚಿಕ್ಕ ಮಕ್ಕಳು, ಇಷ್ಟೇ ಚಿಕ್ಕ ಮಕ್ಕಳು. ಮುನಿಯಾಲು, ಹೆಬ್ರಿ, ಕಬ್ಬಿನಾಲೆಲ್ಲ ಹೋಗ್ತಾರೆ ಶಾಲೆಗೆ.
ಶಾಲೆಗೆ.
ಶಾಲೆಗೆ ಇದರಲ್ಲಿ ಹೋಗುದು.
ಈಗ ಮಳೆಗಾಲದಲ್ಲಿ ನೀರು ತುಂಬಿದಾಗ ಕಷ್ಟ ಆಗುತ್ತೆ ಹೇಗೆ?
ಹಾಂ, ಮಳೆಗಾಲದಲ್ಲಿ ನೀರು ತುಂಬಿದರೆ ಸ್ವಲ್ಪ ಜನ ಈಚೆ, ಸ್ವಲ್ಪ ಜನ ಆಚೆ, ಅಷ್ಟು ಕಷ್ಟ ಆಗ್ತದೆ.
ಹೌದು. ಊಟ ತಿಂಡಿಗೆಲ್ಲ?
ಮತ್ತು ನೀರು ಎಲ್ಲ ಕಮ್ಮಿ ಆದಮೇಲೆ ಮತ್ತೆ ಸಂಕದಲ್ಲಿ ಹೋಗುದು. ಸಂಕದ ಮೇಲೆ ಇರ್ತದೆ ನೀರು.
ಹಾಂ ಹಾಂ
ಅದು ಮೊನ್ನೆ ಒಂದು ಸಂಕ ಹೋಯ್ತು ಅದರಲ್ಲಿ ಮರದ್ದು, ಮತ್ತೆ ಪುನಃ ವಾಪಸ್ ಹಾಕಿದೆ ನಾವು.
ಅಪಾಯ ಆಗಿದೆಯಾ ಯಾರಿಗಾದ್ರೂ?
ಇದು ಇಷ್ಟೇ ಅಪಾಯ ಆಗಲಿಲ್ಲ ಎಂದು ಹೇಳಲಿಕ್ಕಿಲ್ಲ, ಅದು ಅಪಾಯ ಅಂತ ಹೇಳಿ ಇನ್ನು ಹೇಳಲಿಕ್ಕಿಲ್ಲ.
ಗೌರ್ಮೆಂಟ್ ಕಟ್ಕೊಟ್ಟಿದ್ದ?
ಅಲ್ಲ, ನಾವೇ ಕಟ್ಟುದು, ನಾವೇ ಹಾಕಿದ್ದು. ಗಾರ್ಮೆಂಟ್ ಯಾರು ಸುದ್ದಿ ಇಲ್ಲ.
ಗೌರ್ಮೆಂಟಿಗೆ ಏನು ಹೇಳಿಲ್ಲ ನೀವು? ಸರ್ಕಾರಕ್ಕೆ ಮನವಿಯನ್ನು ಕೊಡಲಿಲ್ಲ?
ಎಲ್ಲ ಕೊಟ್ಟು ಪಂಚಾಯತಿಗೆಲ್ಲ ಎಲ್ಲ ಕೊಟ್ಟಿದೆ. ಇದು ಸೇತುವೆದೆಲ್ಲ ಕೊಟ್ಟಿದೆ ನಾವು. ಒಂದು 30-40 ವರ್ಷ ಆಯ್ತಂತ ಸದಾನಂದ ಗೌಡರು ಮುಖ್ಯಮಂತ್ರಿ ಇರುವಾಗ ಬೇಡಿಕೆ ಎಲ್ಲ ಕೊಟ್ಟಿದೆ ಸೇತುವೆದು.
ಇದುವರೆಗೆ ಆಗಿಲ್ಲ.
ಇಲ್ಲ, ಮಾಡಿಕೊಡ್ತೇವೆ ಅಂತ ಹೇಳಿದ್ರು. ಸುನೀಲ್ ಕುಮಾರ್ ಪುನಃ ಭರವಸೆ ಕೊಟ್ಟಿದ್ದಾರೆ ಮಾಡಿಕೊಡ್ತೇವೆ ಅಂತ. ಇನ್ನು ಅರಣ್ಯ ಇಲಾಖೆಯವರು ಬಿಡುವುದಿಲ್ಲ ಹಾಗೆ ಹೀಗೆ ಅಂತ ಹೇಳ್ತಿದ್ರು.
ಅರಣ್ಯಕ್ಕೆ ಯಾಕೆ ಬರುದಿಲ್ಲ bridge ಮಾಡಿ?
ಇದು ಅರಣ್ಯ ಇಲಾಖೆ ಇದು. ಇದು ಅರಣ್ಯ ಇಲಾಖೆ ಸರ್.
ನಿಮ್ದೆಲ್ಲ ಹಕ್ಕುಪತ್ರ ಎಲ್ಲ ಇದೆಯಲ್ಲ ನಿಮಗೆ?
ಹಾಂ, ಹಕ್ಕು ಪತ್ರ ಉಂಟು ಸರ್.
ಹಕ್ಕುಪತ್ರ ಇದ್ದ ಮನೆಯವರಿಗೆ ಅರಣ್ಯ ಇಲಾಖೆಯವರು ಕೊಡುವುದಿಲ್ಲ ಅಂತ
ಹೌದು, ಅದು ಎಂತ ಗೊತ್ತಿಲ್ಲ ಅವ್ರದ್ದು.
ಕಷ್ಟ ಆಗ್ತಾ ಇದೆ.
ಅದು ಕಷ್ಟ, ಭಾರಿ ಕಷ್ಟ ಆಗ್ತದೆ ಮಳೆಗಾಲದಲ್ಲಿ.
ಆದಷ್ಟು ಬೇಗ ಹೇಳಿ ಸರ್ಕಾರಕ್ಕೆ.
ಆದಷ್ಟು ಬೇಗ ಮಾಡಿ ಕೊಡಬೇಕಂತ ಮನವಿ ಮಾಡ್ತಿದ್ದೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.